ಇವತ್ತಿನ ರೆಸಿಪಿ ಬಂದು ಹೀರೆಕಾಯಿ ಸಾಂಬಾರು ಮಾಡೋದು ಹೇಗೆ ಅಂತ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾನುಗಳನ್ನೆಲ್ಲ ನಾವು ಮೊದಲೇ ತಯಾರಿಸಿ ಇಟ್ಕೊಂಡಿದ್ದೀವಿ. ನೋಡ್ತಿದ್ದೀರ ಅಲ್ವಾ, ನಾವು ಬೇಗ ತಯಾರಿಸಿಟ್ಕೊಂಡ್ರೆ ಬೇಗ ಮಾಡೋದಕ್ಕಾಗುತ್ತೆ ಅಂತ. ಈಗ ಮೊದಲನೇದಾಗಿ ಹೀರೆಕಾಯಿ ಚಿಕ್ಕದಾಗಿ ಹಚ್ಚಿಟ್ಟಿಟ್ಕೊಂಡಿರ್ತಕ್ಕಂಥದ್ದು. ಆನಂತರ ಬೆಳ್ಳುಳ್ಳಿ, ಈರುಳ್ಳಿ, ಎರಡು ಟೇಬಲ್ ಸ್ಪೂನ್ ಬೇಳೆ ಸಾಂಬಾರು ಪುಡಿ ಹಾಗೂ ಒಂದು ಕಾಲು ಟೊಮೊಟೊ, ಕೊತ್ತಂಬರಿ, ಕಾಯಿ ಹಾಗೂ ಬೇಳೆಕಟ್ಟು, ಹುಣಸೆ ಹಣ್ಣು ನೀರಿನಲ್ಲಿ ನೆನೆ ಹಾಕಿ ಹಾಗೂ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಒಣಮೆಣಸಿನಕಾಯಿ, ಉಪ್ಪು, ಎಣ್ಣೆ. ಆನಂತರ ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಕಾಯಿ ಇಷ್ಟನ್ನು ಹಾಕಿ ಮಿಕ್ಸಿಯಲ್ಲಿ ರುಬ್ಬಿ ಒಂದು ಕಡೆ ಇಟ್ಕೋಬೇಕು. ನೋಡ್ತಿದ್ದೀರಲ್ವ, ಈ ರೀತಿ ರುಬ್ಬಿ ಇಟ್ಟಿದ್ದೀನಿ. ಆ ನಂತರ ಒಲೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯನ್ನು ಇಡಬೇಕು ಕಾಯಲಿಕ್ಕೆ. ಪಾತ್ರೆ ಕಾದ ನಂತರ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಬೇಕು. ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಬೇಕು. ಎಣ್ಣೆ ಹಾಕಿ ಕಾದ ನಂತರ ನೋಡ್ತಿದ್ದೀರಲ್ಲ, ಎಣ್ಣೆ ಕಾದಿದೆ. ಈ ಎಣ್ಣೆ ಕಾದ ನಂತರ ಖಾರದ ಪುಡಿನ ಹಾಕ್ಕೋಬೇಕು. ಅದು ಹಸಿ ಸ್ಮೆಲ್ ಹೋಗೋ ರೀತಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಆ ನಂತರ ಬಂದು ನೋಡ್ತಾ ಇದ್ದೀರಲ್ಲ, ಈ ರೀತಿ ಬಂದು ಆಗುತ್ತೆ ಸ್ವಲ್ಪ. ಆ ನಂತರ ಬಂದು ಹುಣಸೆ ಹಣ್ಣಿನ ರಸವನ್ನು ಹಾಕಬೇಕು. ಖಾರದ ಪುಡಿ ಜೊತೆ ಹುಣಸೆ ಹಣ್ಣಿನ ರಸ ಹಾಕಿದ್ರೆ ಸ್ವಲ್ಪ ಬೇಯುತ್ತೆ, ಬೇಗ ಆಗುತ್ತೆ ಅನ್ನೋದೊಂದು ಕಾರಣಕ್ಕೆ ನಾವು ಮೊದಲೇ ಹಾಕ್ಕೊತೀವಿ. ನೋಡ್ತಿದ್ದೀರಲ್ವ, ಹುಣಸೆ ಹಣ್ಣು ಖಾರದ ಪುಡಿನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಆ ನಂತರ ಬೇಯಿಸಿಟ್ಟಿರ್ತಕ್ಕಂಥ ಬೇಳೆಕಟ್ಟು ಅದನ್ನು ಕೂಡ ನಾನು ಹಾಕ್ಕೊಂಡೆ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆದ ನಂತರ ನೋಡಿ ಈ ರೀತಿ ಹೆಂಗೆ ಕುದೀತಿದೆ ಅಂತ. ಸ್ವಲ್ಪ ಸ್ವಲ್ಪ ಕುದೀತಾ ಇರಬೇಕು. ಅದು ಚೆನ್ನಾಗಿ ಬೆಂದರೆ ರಸ ಬಿಡುತ್ತೆ ಬೇಳೆಕಟ್ಟು ಕೂಡ ಅಂತ. ಈ ಕಂಟೆನ್ಸಿಲಿದ್ದರೆ ಸಾಕು. ಈ ಕಂಟೆಸ್ಟೆನ್ಸಿಲಿದ್ದರೆ ಸಾಕು. ಚೆನ್ನಾಗಿ ರುಬ್ಬಿರ್ತಕ್ಕಂಥ ಮಸಾಲೆಯನ್ನು ಹಾಕಬೇಕು. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡ್ತಾ ಇದ್ದೀರಾ ಅಲ್ವಾ, ಚೆನ್ನಾಗಿ ಅದನ್ನು ಕೂಡ ಫ್ರೈ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರೋದನ್ನ.
ಸ್ವಲ್ಪ ಬೆಂದಿದೆ ಅಂತ ಗೊತ್ತಾಗುತ್ತೆ. ಆನಂತರ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೋಬೇಕು. ನಾನೀಗ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಒಂದು ಮೂರು ಜನ ಇರೋದ್ರಿಂದ ನಾನೀಗ ಈ ಕಂಟೆಸ್ಟಲ್ಲಿದ್ದರೆ ಸಾಕು ಅನ್ನೋದಕ್ಕೋಸ್ಕರ ಒಂದು ಚೊಂಬಲ್ಲಿ ಎರಡು ಒಂದೂವರೆ ಅಷ್ಟು ನೀರನ್ನ ಬಿಟ್ಕೊಂಡಿದ್ದೀನಿ. ಜಾಸ್ತಿ ಹಾಕಿಲ್ಲ, ಒಂದೂವರೆ ಚಮಚ ಅಷ್ಟು ಹಾಕಿದ್ದೀನಿ. ಬೇಳೆಕಟ್ಟು ಹಾಕಿರೋದ್ರಿಂದ ಕಾಯಿನೂ ರಸ ಬಿಟ್ಟಿದ್ದು ಬಿಟ್ಟಿರುತ್ತೆ, ಅದರಿಂದಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಚೆನ್ನಾಗಿ ಕುದಿಯುತ್ತಿದೆ. ನೋಡಿ ಹೇಗೆ ಕುದೀತಿದೆ ಅಂತ. ಈ ರೀತಿ ಕುದಿಬೇಕು. ಈ ರೀತಿ ಚೆನ್ನಾಗಿ ಕುದೀತಾರ ಟೈಮಲ್ಲಿ ನಾವು ರುಚಿನ ಹಾಕಬೇಕು. ನಾನು ಸ್ವಲ್ಪ ರುಚಿ ಹಾಕ್ತಾಯಿದ್ದೀನಿ. ಈಗ ಈ ರೀತಿ ಮಾಡಬೇಕಾದಾಗ ನಾವು ಕೈ ಆಡಬೇಕು. ಉಬ್ಬಂದ್ಬಿಡುತ್ತೆ, ಇಲ್ಲ ಅಂದರೆ ಉಬ್ಬಂದರೆ ಪೂರ್ತಿ ಸುರಿದೋಗ್ಬಿಡುತ್ತೆ. ನೋಡ್ತಿದ್ದೀರಲ್ವಾ, ಈ ತಿಕ್ನೆಸ್ಸಲ್ಲಿದ್ದರೆ ಸಾಕು. ಏಕೆಂದರೆ ಹೀರೆಕಾಯಿ ನೀರು ಬಿಟ್ಕೊಳ್ಳುತ್ತೆ, ಅದರಿಂದಾಗಿ ನಾವು ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕ್ಕೋಬೇಕು. ಈಗ ಚೆನ್ನಾಗಿ ಮಳ್ತಿದೆ. ಈಗ ಹೀರೆಕಾಯಿ ಹಚ್ಚಿಟ್ಟಿರ್ತಕ್ಕಂಥ ಚಿಕ್ಕ ಹೀರೆಕಾಯಿಗಳನ್ನ ಹಾಕಬೇಕು. ಹಾಗೆ ಕೈ ಆಡಿಸ್ತಾ ಇರಬೇಕು. ಅದಾದ ನಂತರ ಸ್ವಲ್ಪ ಬೇಯಲಿಕ್ಕೆ ನಾವು ಬಿಡಬೇಕು. ಹಾಗಾಗಿ ನೋ ತೆಗೆದು ತೆಗೆದು ಕ್ಲೀನಾಗಿ ಕೈಯಾಡಿ ಪ್ಲೇಟ್ನ ಮುಚ್ಚುತ್ತಾ ಇದ್ದೀನಿ ನಾನೀಗ. ಸ್ವಲ್ಪ ಹೊತ್ತಾಗಿದೆ, ಈ ರೀತಿ ಮಳ್ತಿದೆ. ನೋಡಿದ್ರಲ್ಲ, ಈ ರೀತಿ ಮಳ್ತಿದೆ. ಈಗ ಸಾಂಬಾರಾಗಿದೆ ಅಂತ ಅರ್ಥ. ನೋಡ್ತಿದ್ದೀರಲ್ಲ ಯಾವ ರೀತಿ ಬೆಂದಿದೆ ನೋಡಿ. ಹೀರೆಕಾಯಿ ಚಿಕ್ಕ ಚಿಕ್ಕದಾಗಿ ಹಚ್ಚಿರೋದಕ್ಕೆ ಬೇಗ ಬೇಯುತ್ತೆ, ಹಾಗೆ ಬೇಗ ಆಗುತ್ತೆ. ಈಗ ಸ್ವಲ್ಪ ಹೊತ್ತು ಮುಚ್ಚಿ ಅದನ್ನು. ಈಗ ಒಂದು ಕಡೆ ಪಾತ್ರೆಗೆ ಬಾಣಲಿ ಇಟ್ಟಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಅದು ಕಾದ ನಂತರ ಎಣ್ಣೆ ಹಾಕ್ತಿದ್ದೀನಿ. ಒಗ್ಗರಣೆಗೆ ಬೇಕಾಗಿರ್ತಕ್ಕಂಥದ್ದು ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಅದನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕರಿಬೇವು, ಒಣಮೆಣಸಿನಕಾಯಿ, ಈರುಳ್ಳಿ ಇಟ್ಟಿದ್ದೆ, ಬೆಳ್ಳುಳ್ಳಿ ಇಷ್ಟನ್ನು ಕೂಡ ನಾನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಬಂದಿದೆ. ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪನೇ ಸ್ವಲ್ಪ ಕೆಂಪಗಾಗೋ ರೀತಿ ಹುರ್ಕೊಂಡು ಬೇಳೆ ಕಟ್ಟು ಬೇಯಿಸಿ ಇಟ್ಕೊಂಡಿರ್ತಕ್ಕಂಥ ಸಾಂಬಾರು, ಬೇಳೆಕಟ್ಟು ಖಾರ ಮಸಾಲೆ ಎಲ್ಲ ಹಾಕಿ ಬೇಯಿಸಿಟ್ಟಿದ್ದೀವಲ್ಲ ಸಾಂಬಾರು ಹೀರೆಕಾಯಿ ಕುದಿಸಿ ಅದನ್ನು ಈ ಒಗ್ಗರಣೆ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪನೇ ಸ್ವಲ್ಪ ಬೇಯಿಸ್ಕೊಂಡು ಸಾಂಬಾರು ಜೊತೆಗೆ ಮಿಕ್ಸ್ ಮಾಡಬೇಕು.
ನೋಡಿ, ಸ್ವಲ್ಪನೇ ಸ್ವಲ್ಪ ಬೇಯಿಸ್ಕೊಂಡೆ. ಈಗ ಈ ಪಾತ್ರೆ ಜೊತೆಗೆ ಅದನ್ನು ಕೂಡ ನಾನು ಬಗ್ಗಿಸ್ಕೊಂಡಿದ್ದೀನಿ, ಒಗ್ಗರಣೆ ಹಾಕಿರೋದನ್ನ. ಅಲ್ಲಿಗೆ ಬೇಳೆ ಹೀರೆ ಸಾಂಬಾರು ತಯಾರಾಗಿದೆ. ನೀವು ಕೂಡ ಒಂದು ಸಲ ಮನೇಲಿ ಮಾಡಿ, ಅದ್ರ ಟೇಸ್ಟ್ ಹೇಗಿತ್ತು ಅಂತ ಮಾಡಿ ನನಗೆ ಕಮೆಂಟ್ ಮಾಡಿ. ಹಾಗೂ ನಿಮಗೆ ಈ ಚಾನಲ್ ನಾನು ಮಾಡಿರ್ತಕ್ಕಂಥ ರೆಸಿಪಿ ಇಷ್ಟ ಆದರೆ ಶೇರ್ ಮಾಡಿ.